ಸುಡುಗಾಡ್ದಾಗ ಹೋಗಿತ್ತಾರ ಬುರ್ರ ಬುಷ್ಯ. ನಿಮ್ಮೆಲ್ಲರ ಆಣಿ ಮಾಡಿ ಹೇಳ್ತೀನಿ, ನಾನು ಸ್ವಾಮಿ ಅಲ್ಲ. ಯಾರಂತೇಳಿ ಏನು ಹೇಳ್ತಾರ? ನಾನು ಮನುಷ್ಯ ಅವನು ಈ ಸಾಲ ಕಾರ್ಕಾಟ ಹೆಚ್ಚಾಗಿಬಿಟ್ಟತ್ ನನಗೆ. ಹೌದು ಬಿಡ್ರಿ, ಎಲ್ಲಿ ಬೇಕಾದಲ್ಲಿ ಬಂದು ಕಾಡ್ತಿದ್ರು. ಬಸ್ ಸ್ಟ್ಯಾಂಡ್ನ್ಯಾಗ ಸಿವೆ ಅಂತಾರ, ಚಾದ ಅಂಗಡಿಯಾಗ ಸಿವೆ ಅಂತಾರ, ಪಾಯ್ಕಾನಿಗೆ ಹೋಗಿ ಕುಂತ ಕದ ಬಡ್ದು ಕೇಳ್ತಾರ, ಸಾಲ ಕೊಡ್ತೇವೆ ಒಳಗ ಬರಲಿ ಅಂತೇಳಿ. ಅಲ್ಲಿ ಹೋಗಿ ಬೆಡ್ರೂಮ್ನಾಗ ಮಕ್ಕೊಂಡಿರ್ತೀನಿ ನಾನು. ಇವ್ರವ್ರು ಇವ್ರು ಎಲ್ಲರದು ಬೇರೆ, ಧರ್ಮಸ್ಥಳ ಸಂಘದ ಬೇರೆ. ಬಂದು ಬಡ ಬಡ ಮನೆ ಮುಂದೆ ಮುಂಜಾನೆ ಯಾರಕ್ಕ ಬಂದು ಕುಂದಿರ್ತಾರ. ಕೆಲಸ ಬಗ್ಸದಾವಿಲ್ಲ ಅವರಿಗೆ, ಕಾಮನ್ ಸೆನ್ಸ್ ಮಾಡಿ ಸಾಲಗಾರರಿಗೆ. ಅದಕ್ಕೆ ಈ ಜೀವನ ಬೇಡ ಅಂತೇಳಿ ಬ್ಯಾಸರಾಗಿ ಹೊಳಿಗೆ ಹಾರಿ ಸಾಯ್ಬೇಕಂತ ಹೋಗಿದ್ದೆ. ಅಷ್ಟೊತ್ತಿಗೊಬ್ಬ ಸ್ವಾಮಿ ಎಲ್ಲ ಅರ್ಬಿ ಬಿಚ್ಚಿಟ್ಟು ಹರ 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 ಅಂತ ಹೊಳೆಯಾಗ ಮುನಿಗೆ ಹೇಳಕತ್ತಿದ್ದ. ನಾ ಶಿವ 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 ಅಂತ ಅರ್ಬಿ ಕಳು ಮಾಡ್ಕೊಂಡು ಹಾಕೊಂಡ್ ಬಂದುಬಿಟ್ಟೆ. ಇವನ್ನ ಹಾಕಿ ಅಣ್ಣ ಒಂದು 10 ನಿಮಿಷ ಸುಮ್ಮನಿರ್ತಾರೆ ಇಲ್ಲ ಅಂದ್ರೆ ನಿಮ್ಮದು ನಮಗೆ ಕೇಳಲ್ಲ, ನಮ್ಮದು ನಿಮ್ಗೆ ಕೇಳಲ್ಲ. ಅದಕ್ಕೆ ಅಣ್ಣ ಕಾಲು ಬೀಳುತ್ತೆ ಅಪ್ಪ, ಅಲ್ಲೇ ಬಂದು ಕಾಲು ಬೀಳುತ್ತೆ ನಮ್ಮಪ್ಪ. ಹಾಕೊಂಬಂದ್ಬಿಟ್ಟೆ. ಇವನ್ನ ಹಾಕೊಂಡಿನಿ ಹಾಕೊಂಡಿನಿ ಭಾರಿ ಲಕ್ಕ ಆಗಿಬಿಟ್ಟತ್ ನಂದು. ನನಗೆ ಸಾಲ ಕೊಟ್ಟು ಸಾಲಗಾರರ 501 ಕೊಟ್ಟು ಮುಂದೆ ಹೋಗ್ಬಾಯ ಅಜ್ಜ ಅಂತಾರ. ಇಂಥ ಚಾನ್ಸ್ ಯಾವಂಗಾರ ಸಿಗ್ತತೆ? ಸಾಕ್ರಪ್ಪ ಈ ಜನ್ಮ ಸಾಕು. ದೇವ್ರೇ ಮುಂದಿನ ಜನ್ಮಕ್ಕೆ ನಾನು ನಾಯಾಗಿ ಹುಟ್ಟಿಸ್ಬಿಟ್ಟು ನನ್ನ ಅವನು ಬೇಡ. ಅಲ್ಲಿ ನಮ್ಮ ಹುಡುಗಿ ಬರಕತ್ತಳಲ್ಲ, ಹೆಂಗಾರ ಮಾಡಿ ತೊಗೊಂಡು ಊರು ಬಿಡ್ಬೇಕನ, ಇಲ್ಲ ಸಾಲಗಾರ ಮತ್ತೆ ಕಡಿಬೇಕು ಅಂತ ಬಿಡ್ತಾರೆ ನನ್ನ. ಬರ್ಲಿ ಬರ್ಲಿ, ಗುಡು ಗುಡು ಅಂತೈತಿ, ಗುಡ ಮೇಲಾಗತೈತಿ, ಆ ಜಾಗದಾಗ ಬಲ ಇಲ್ಲ, ಈ ಜಾಗದಾಗ ಬಲ ಐತಿ, ಕತ್ತಿಗೆ ಕೋಡಿಲ್ಲ, ಕೋಳಿಗೆ ಹಲ್ಲಿಲ್ಲ, ಸತ್ತ ಹೆಣಕ್ಕೆ ಜೀವವಿಲ್ಲ, ಸತ್ತ ಮೇಲೆ ಸುಡುಗಾಡ್ದಾಗ ಹೋಗಿತಾರೆ ಬುರ್ರ ಮುಷ್ಯ.
ಸತ್ತ ಮೇಲೆ ಸುಡುಗಾಡ್ಕ ಒಯ್ತಾರ ಮತ್ತ.
ಇಲ್ಲ ಮನೆಗಿಟ್ಟು ಪೂಜೆ ಮಾಡ್ತಾರಂತ ಹೇಳಿದ್ನೆ ನಾನು.
ಅಂದಂಗ ನೀವ್ಯಾರ್ರಿ ಇಲ್ಲ ನಮ್ಮೂರಿಗೆ ಬಂದಿರಲ್ಲ?
ನಾವು ಬಾಟ್ಲಿ ಆರ್ಸವ್ರು.
ಹೌದ್ರ?
ಹಾಂ, ಬೇರೆ ಕೆಲಸ ಇಲ್ಲ ನನಗೆ ಕಾಣಲ್ಲ ನಿನಗೆ.
ಏ ಕಾಂತ್ ಬಿಡ್ರಿ, ದೊಡ್ಡ ಸ್ವಾಮಿಗಳಂತ.
ದೊಡ್ಡಲ್ಲ ಯವ್ವ, ದೊಡ್ಡ ಸ್ವಾಮಿ.
ಹಾ, ದೊಡ್ಡ ಸ್ವಾಮಿಗಳು ಅಂದಂಗ ನಿಮಗೆ ಭವಿಷ್ಯ ಹೇಳಕ್ ಬರ್ತನ್ರಿ?
ಹಾಂ, ಬೇಕಾದ ಹೇಳ್ತೀನಿ, ಹಿಂದಾಗದು ಹೇಳ್ತೀನಿ, ಮುಂದಾಗದು ಹೇಳ್ತೀನಿ, ನಡಬರ್ಕೆಂದು ಹೇಳ್ತೀನಿ.
ಹೇಳ್ರಲ್ಲ ಹಾಗಾರ್ ಮತ್ತ. ಹಿಂದಾಗದಾತು ಮುಂದಾಗದಾತು ನಡ್ ಬರ್ಕಲ್ದೇನ್ರಿ?
ಹಿಂದಾಗದು ಹೇಳೋದನಿಲ್ಲ, ಮುಂದಾಗದು ಹೇಳೋದನಿಲ್ಲ, ನಡಬರ್ಕಿಂದ ಹೇಳಿದ ಮಗ ಯಾವದನ?
ಅದಾರ ಅದಾರಲ್ಲ
ಗಜಪತಿ ಗರ್ವಭಂಗ, ಮಾಲಾ ಶ್ರೀ ಮಾನಭಂಗ, ಸುಮ್ಮನೆ ನಿಂತು ನೋಡುವ ನಿಮ್ಮವನು ಶ್ರೀಲಿಂಗ. ಶಾಪ ಕೊಟ್ಟು ಸುಟ್ಟು ಬಿಟ್ಟೆ ಅಂತ ತಗಲಿ ಮೂರನೇ ಕಣ್ಣ.
ಅಜ್ಜಾರ್ ಬಾಯಾಗ ನಿಮ್ ಮೌನ.
ಇದು ಬೈಗಳಲ್ಲ, ಸಂಸ್ಕೃತ, ನಮ್ಮ ಮಂತ್ರದ ಜಟಾನುಗೂಟ.
ಹಾಗಾದ್ರೆ ನಮ್ದೊಂದಿಟ್ಟು ಹೇಳ್ರಿ.
ನಮ್ದು ಹೇಳ್ರಿ, ಏನ್ ಹೇಳ್ಬೇಕ್ರಿ?
ಭವಿಷ್ಯ ಅಲ್ರಿ.
ಭವಿಷ್ಯ ಹೇಳ್ಬೇಕಂತ. ದಕ್ಷಿಣ ತಾ ದಕ್ಷಿಣ ನೋಡು, ಮನುಷ್ಯಳದಿ ಹೊಟ್ಟಿಗೆ ಅನ್ನ ತಿಂತಿ, ಒಂದು 90ಗೆ ಆಗಟ್ಟು ಕೊಡು.
ಎಷ್ಟ್ ಕೊಡ್ಬೇಕ್ರಿ?
90 ಹಿಂಗಂದ್ರೆ ಏನ್ರಿ?
90 ನನ್ನ ಇದು 90 ತಮ್ಮ ಓಟಿ.
ಓಟಿ ಹಿಂಗಂದ್ರೆ ಏನ್ರಿ?
ಓಟಿ ಅಂದ್ರೆ ಗೊತ್ತಾಗ್ಲಿಲ್ಲ, ಓಬಳೇಶ್ವರನ ತೀರ್ಥ ಅದು.
ಇಲ್ಲ ರೀ,
ಎಲ್ಲಿ ಬೇಕಲ್ಲಿ ಸಿಗಂಗಿಲ್ಲ ಅಂತೇಳಿ ನಾವು ಅಲ್ಲಲ್ಲಿ ಅಂಗಡಿ ಮಾಡಿ ಮಾಡಿ ಇಟ್ಬಿಟ್ವಿ ಅವನ್ನ.
ನಮ್ ಕಡೆ ಅಷ್ಟೆಲ್ಲ ಕೊಡೋದಾಗಲ್ಲ, ಇಷ್ಟೈತ್ ತಗೋರಿ.
ಏನಿದು
10 ರೂಪಾಯಿ ರೀ ಅದು.
ನೀರಿನ ಬಾಟ್ಲಿಗೆ ಸಾಲಂಗಿಲ್ಲ ಇದು. ಯವ್ವ, ಇದಕ್ಕಿನ್ನ 55 ನಾನ ಹಾಕಬೇಕು ಗ್ಲಾಸು ನೀರಿಗೆ. ಮತ್ತು ಸ್ನ್ಯಾಕ್ಸಿಗೆ 5 ರೂಪಾಯಿ ಜಾಸ್ತಿ ಆಕತಿ.
ಇಲ್ಲ ಹೇಳ್ರಿ.
ಹೇಳ್ತೀನಿ ತಗೋ.
ಹಾ ಹೇಳ್ರಿ.
ಗುಡುಗುಡು ಅಂತೈತಿ, ಗುಡ ಮೇಲಾಗತೈತಿ, ಯಾವ ಜಾಗದಾಗ ಬಲ ಇಲ್ಲ, ಈ ಜಾಗದಾಗ ಬಲ ಐತಿ. ಕತ್ತಿಗೆ ಕೋಡಿಲ್ಲ, ಕೋಳಿಗೆ ಹಲ್ಲಿಲ್ಲ, ಸತ್ತ ಹೆಣಕ್ಕೆ ಜೀವವಿಲ್ಲ, ಸತ್ತ ಮೇಲೆ ಸುಡುಗಾಡದಾಗ ಹೋಗಿದ್ದಾರೆ ಬುರ್ರು ಬುಷ್ಯ. ನಿನ್ನ ಹೆಸರು ಚಲವಿ,
ಕರೆಕ್ಟ್ ರೀ.
ಹೌದಲ್ಲ?
ಹಾ ರೀ,
ಕರೆಕ್ಟ್ ಹೇಳ್ತಂತ ಕರ್ಸ್ಯಾರ ನನ್ನ ಇಲ್ಲಿಗೆ. ಇಲ್ಲಾಂದ್ರೆ ಬ್ಯಾಡ ಅಂತ ಮನೆಗೆ ಬಿಟ್ಟು ಬರ್ತಿದ್ರು ನನ್ನ. ನಿನಗೆ ಇಬ್ರು ಹುಡುಗರು ಬೆನ್ನ ಹತ್ಯಾರ.
ಹೌದ್ರಿ,
ಅದ್ರಾಗ ಒಬ್ಬನ ಹೆಸರು ಶಿವ, ಇನ್ನೊಬ್ಬನ ಹೆಸರು ಸಿದ್ಧ,
ಕರೆಕ್ಟ್ ರೀ.
ಹೌದಲ್ಲ?
ಹಾ
ನೀನು ಸಿದ್ಧನ ಮದುವೆ ಆಗ್ಬೇಡ.
ಯಾಕ್ರಿ
ಸಿದ್ಧನ ಮದುವೆ ಆದಿ 3 ದಿನಕ್ಕೆ ಆಂಟಿ ಕಾಲಾಗ ಬಿದ್ದು ಸಾಯ್ತಾನವ.
ಆಂಟಿ? ಯಾಕ ಬೇರೆ ಎಲ್ಲಿ ಜಾಗ ಇಲ್ಲನ್ರಿ ಅವಾಗ?
ಸಾವು ಯಾರ್ದು ಹೆಂಗೆ ಬರ್ತಂತ ಹೆಂಗೆ ಹೇಳಕ್ ಬರ್ತೈತಿ? ಅವನ ಸಾವು ಅಲ್ಲಿ ಐತಿ, ಅವನು ಸಾಯ್ತಾನ. ಅದಕ್ಕೆ ಶಿವನ ಮದುವೆ ಆಗು.
ಹಾ ಯಾಕ್ರಿ?
ಯಾಕ್ರಿ ಅಂದ್ರೆ
ಕುಡದ್ ಕುಡದ್ ಗಟ್ರ ದಂಡ ಬೀಳತ್ರಿ ಅದು. ಅದನ್ನ ಮಾಡ್ಕೊಂಡು ಏನ್ ಮಾಡ್ರಿ ನಾನು?
ಯಾವುದು ಶಿವ?
ಹಾ
ಮುಚ್ಚು ಬಾಯಿ, ಶಾಪ ಕೊಟ್ಟು ಸುಟ್ಟು ಬಿಟ್ಟಿನ ತಗಲೇನ ಮೂರನೇ ಕಣ್ಣ.
ಬ್ಯಾಡ್ರಿ.
ಅವ ಘಟದಂಡಿಗೆ ಯಾಕೆ ಮಕ್ಕೊಂತಾನ?
ಯಾಕ್ರಿ?
ಘಟದಾಗಿ ನೀರು ಹೆಂಗೆ ಫಿಲ್ಟರ್ ಮಾಡಿ ಮಂದಿ ಕುಡಿಸ್ಬೇಕನ್ನೋ ವಿಚಾರದ ಆತ್ಮ ಇರ್ತಾನವ.
ಹೌದ್ರಿ.
ಹೌದು, ಶಿವನ ಮದುವೆಗ ನಿನ್ನ ರೊಟ್ಟಿ ಜಾರಿ ತುಪ್ಪಕ್ಕೆ ಬಿತ್ತ.
ಹಾ
ತುಪ್ಪದಾಗ ಬೀಳೋದಿಲ್ಲಪ್ಪ, ಗಟ್ರದಾಗ ಬೀಳ್ತೈತಿ, ಗಟ್ರದಾಗ. ಯಾರು?
ಏ ದೊಡ್ಡ ಸ್ವಾಮಿಗಳ, ಏ ದೊಡ್ಡ ಸ್ವಾಮಿಗಳ
ದೊಡ್ಡ ಸ್ವಾಮಿ, ದೊಡ್ಡ ಸ್ವಾಮಿ ಏನ್ ಹೇಳ್ತಾನ?
ಭವಿಷ್ಯ ಹೇಳ್ತಾರ.
ಭವಿಷ್ಯ ಹೇಳ್ತಾನ.
ಹಾ ಹೇಳಿದ್ರಲ್ಲ, ಹಿಂದಾಗದ ಹೇಳಿದ್ರ ಮುಂದೆ ಹೋಗೋದು ನಡ್ಬರ್ಕಲ್ದ ಹೇಳಿದ್ರ.
ನಿಂದ ಹೇಳ ನಾನು ಹಿಂದಿಂದು ಮುಂದಿಂದು ಬರಬ್ಬರಿ, ನಡಬರ್ಕಿಂದೇನು?
ಅವ್ರನ್ನ ಕೇಳಿ ಹೇಳ್ತಾರ.
ಹಿಂದಾಗದ್ ಹೇಳೋದನಿಲ್ಲ, ಮುಂದಾಗದ್ ಹೇಳೋದನಿಲ್ಲ, ನಡಬರ್ಕಿಂದ ಹೇಳಿದೇವೆ ಯಾವ್ದ ಲೇ ಪಿಂಡ್ರಿ ಮಗನ.
ಹಾ,
ಗಜಪತಿ ಗರ್ವಭಂಗ ಮಾಲಾಶ್ರೀ ಮಾನಭಂಗ ಆಕೆ ಹೇಳಿದಂಗೆ ಕೇಳುವ ನೀ ಮೌನ ಪಂಢರಪುರ ಪಿಂಡ್ರಿ ಮಗನ.
ಪಂಢರಪುರ ಪಿಂಡ್ರಿ ಮಗನ, ಇದು ಅಪ್ಪರ ಬಾಯಾಗ.
ಇದು ಬೈಗಳಲ್ಲ, ಸಂಸ್ಕೃತ, ನಮ್ಮ ಮಂತ್ರದ ಜಟಾನು ಗೂಟ.
ಭಾರಿ ಇಟ್ಟಿಯಪ್ಪ ಗೋಟಾನ.
ಬಡಿಲೇನ?
ಬೇಡ ಯಪ್ಪ, ನಮ್ಮದೊಂದಿಟ್ಟು ಭವಿಷ್ಯ ಹೇಳ್ರಲ್ಲ.
ಸರಿ.
ಹಂಗ್ಯಾಕ
ಗಂಡಸರು ಮುಟ್ಟಕ್ಕೆ ಬರ್ತಾನೆ ರಾಸ್ಕಲ್.
ಗಂಡ್ಸ ನೀವು?
ಹ್ಞೂ, ನಮ್ಮ ಗಂಡಸರು ಆಗಿ ಬರಲ್ಲ.
ಯಾಕ ಗಂಡು ಬೀರ್ ಸತ್ತಾಯ್ತಾನ?
ಏಯ್, ಗಂಡಸರು ಮುಟ್ಟಿದ್ರೆ ನಮಗೆ ಐತಿ ಕೇಳ್ತಾವು.
ಎದ್ರ ನಿಮಗೆ ಹೇಳ್ತಾವ, ನಾವೇನು ಮಾಡ? ನಮಗೊಂದಿಟ್ಟು ಭವಿಷ್ಯ ಹೇಳ್ರಿ.
ಹೆಣ್ಮಕ್ಳು ಮುಟ್ಟಿದ್ರೆ ಎದ್ದ ಐತಿಗೆ ಆರಾಮಕ್ಕಾವು.
ಅವ್ರು ಆಮೇಲೆ ಮುಟ್ತಾರಂತ ನಮ್ದು ಹೇಳ್ರಲ್ಲ ಭವಿಷ್ಯ.
ಏನು ಹೇಳ್ಬೇಕು? ಹೇಳಂಗಿಲ್ಲ.
ಯಾಕ
ಓನ್ಲಿ ಫಾರ್ ಲೇಡೀಸ್. ಅದು 20ರ ಮ್ಯಾಗಿಲ್ಲ, 20ರೊಳಗೆ ಇರ್ಬೇಕು ನಮಗೆ.
20ರೊಳಗಿದ್ದವ್ರು ಕರೆಸ್ತಂತ ಆಮೇಲೆ ನಾ ಹೇಳ್ರಿ ಹೇಳ್ರಿ ನಮ್ದು ಒಂದಿಟ್ಟು ಹೇಳ್ರಿ ಹಂಗೆ.
ಹ್ಞೂ ಹ್ಞೂ ಏನು ಕಾಡಕತ್ಲೆ ಇವ ದರಿದ್ರ ನಮಗೆ.
ಏ ಹೇಳಪ್ಪ, ಏ ಏ ಏ ಮತ್ತೆ ಸ್ವಾಮಿಗಿದೆಯಲ್ಲ ಹೇಳ.
ಏ ಹೇಳೋದ್ರ ಹೊಡಿತೆ ಏನು ಸ್ವಾಮಿ ಆದ್ರ?
ಹಾಂ ಹೇಳ್ಬೇಕು, ಭವಿಷ್ಯ ಹೇಳಕತ್ತಿಲ್ಲ.
ಹ್ಞೂ,
ಸಣ್ಣಗೆ ಊರಾಗ ಕಡಿಸ್ಬಿಡ್ತೀನಿ ನಿನ್ನ.
ಏ ರೋಡಿಜೆ ಮಾಡಕತ್ತೇನ್ಲಿ?
ಏ ಹೌದು ಹಂಗ ಓಯ್
ಏ ಅಣ್ಣ, ನಾನು ಲಂಗ ತಂದಿಲ್ಲ, ಇದು ಲಾಂಗ್ ತಂದಿಲ್ಲ.
ಇಲ್ಲ ಹಾಕೊಂಡೇನು ನೋಡು, ಒಳಗೈತನ.
ಒನ್ಸ್ ಅಪಾನ್ ಟೈಮ್ ದೊಡ್ಡ ಇದು ಡಾನ್ ನಾನು.
ನೀನು
ನಾನು ಚಿತ್ರ ಹಿಂಸೆ ಮಾಡಬಾರ್ದು ಅಂತೇಳಿ ಈಗ ಇದನ್ನ ಹಿಡ್ಕೊಂಡಿನಿ.
ಇದ್ರಲ್ಲೇ ಕೊಚ್ಚಾಕ್ತೀನಿ ಈಗ.
ಬಟ್ ಸೊಟ್ಟಾಗ್ಯಾವಿಲ್ಲ, ಯಾಕಾಗ್ಯಾವಳ ಇವು ಲಾಂಗ್ ಹಿಡಿದು ಹಿಡ್ದು.
ಯಾಕಾಗ್ಯಾವ? ಹಿಡ್ದು ಹಿಡ್ದ ಸೊಟ್ಟಾಗ್ಯಾವನ?
ಹ್ಞೂ, ಮತ್ತೆ ಚಂದ ಕೇಳು.
ಅದಕ್ಕೆ ಗುಣಿ ಹಿಡ್ದಿಯನಪ್ಪ. ಹೇಳ್ರಿ.
ಕಾಲು ಬೀಳ್ತೀನಿ ರೀ ಅಜ್ಜಾರ, ಅಂದ್ ಭವಿಷ್ಯ ಹೇಳ್ರಿ ಅಂತ ಹೇಳ್ತಾರೆ. ಏ ಹೇಳ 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 ಹೇಳ, ಏ ಏ ನಿಮ್ಮವನ್ ಏ ಬೋಸುಡಿಕೆ ಹೇಳ, ಏನದು
ಬೋಸುಡಿಕೆ ಅಂದೆ ನಾ ಯಾವಾಗ ಅಂದಿದ್ದೆ ನೀವು ಬೋಸುಡಿಕೆ ಅಂತ?
ಚಂದ ಕೇಳು. ಅಲ್ಲ, ನೀನು ಹೇಳೋದು ಮಾತಿನ ಮುಂದಲ ಅರ್ಥ ಹೇಳಿದ್ ನಾನು.
ಹಾಂ ಹಿಂಗ ಹೇಳ್ರಿ ಹೇಳ್ರಿ, ಹಂಗ್ಯಾಕೆ ಮಾಡ್ತೀರಿ ಹೇಳ್ರಲ್ಲ.
ದಕ್ಷಿಣ ಕೊಡ, ದಕ್ಷಿಣ.
ದಕ್ಷಿಣ ದಕ್ಷಿಣ ಕೊಟ್ಟೆ ಏನು ನೀನು?
ಹಾಂ,
ಕೊಟ್ಟಿನಲ್ಲ, 10 ರೂಪಾಯಿ ಕೊಟ್ಟಿನಿ.
ಎಷ್ಟು ಕೊಟ್ಟಿ?
ಆಯ್ತು,
ಏನು 10 ಲಕ್ಷ ರೂಪಾಯಿ ಕೊಟ್ಟಂಗೆ ಹೇಳ್ತಿಯಲ್ಲ?
ರೊಕ್ಕಲ್ಲ ಅದು.
ಏ ಸ್ವಾಮಿ ಅಂದ್ರೆ ಕಿಮ್ಮತ್ತಿಲ್ಲ ನಮ್ಗ? ಏನ್ ಪೈಖಾನೆ ಡಬ್ಬಿಗೆ ನೀರು ಹಾಕೊಂಡು ಮಾಡಿಯಾ? ಏನ್ ಹೊಟ್ಟಿಗೆ ಅನ್ನ ತಿನ್ಬೇಕ, ಮತ್ತೇನ್ರ ತಿನ್ಬೇಕವ? ತಿಂತಾನಂದ್ಮೇಲೆ 3 ಹೊತ್ತು ಈಡಾಗಿ ಆಗಂಗೆ ತಿನ್ನಿಸ್ಬೇಕು. ಹಾಂ 10-10 ರೂಪಾಯಿ ಕೊಟ್ರೆ ಮತ್ತೇನು ತಿಂತಾನ? ಹಾಂ ಗೊತ್ತಾಗೋದಿಲ್ಲ. ಏನ್ ಕಸ ಬಳೆಯವ್ರು ಮಾಡಿರಿ ಏನ್?
ಬಾಯಿಗೆ ಹೊಡಿ ಅದನ್ನು.
ನಾ ಮತ್ತೊಬ್ರು ಚಪ್ಪಲ್ ಮುಟ್ಟ ಮನುಷ್ಯ ಅಲ್ಲ.
ನಿನ್ನವರು ತೊಗೊಂಡು ಹೊಡಿ.
ಏ ನೀವು ಸ್ವಾಮಿಯಾರ ಹಾಕಿರಿ
ಏನ್ಲಿ ಅದು?
ಯಾಕ?
ಈಡಾಗಿ 3 ಹೊತ್ತು ತಿನ್ನಿಸ್ಬೇಕು, ನೀ ಏನು ತಿನ್ನಿಸ್ತಿ? ಬಾ ಏ ಪೈಕ ನಿಂದು.
ಅಲ್ಲ ಊಟ, ಅಲ್ಲ ಊಟ 3 ಹೊತ್ತು ಈಡಾಗಿ ತಿನ್ಬೇಕಂತ
ಇದು ಬೇರೆ ಇದು ಬೇರೆ ಏನ?
ಕೈ ಹಿಂಗೆ ಬಂತ. ಅದು ಅವಸರದಾಗ ಹಾಕಿ ಬಯಕತ್ತಿದ್ನಲ್ರಿ, ಹಿಂಗೆ ಹೋಗೋದು ಹಿಂಗೆ ಬಂದ್ಬಿಟ್ಟೆ.
ಪುಣ್ಯ ಕಣ್ಣು ಮುಂದಿಲ್ಲ, ಅವಸರದ ಹಿಂಗ ತಗೊಂಡು ಹಿಂಗ ತುರುಕ್ಬಿಟ್ಟೆ ನಾವು. ನೀನು
ಯಾಕೆ ಬರೋದಿಲ್ಲ ಅವಸರ?
ಏನು ಹೇಳಕ್ ಬರಲ್ಲ.
ಅವಸರದಾಗ ನಾವು ಹೆಂಗಿರ್ತೀವಿ ಅಂತ ಹೇಳಕ್ ಬರೋದಿಲ್ಲ ಅಂತ
ಸುಮ್ಮ ಅಡ್ಡ ಮಕ್ಕೊಂದು ತುಟಿ ಮ್ಯಾಗ ಕಾಲಿಟ್ಟು ಕುಂತು ಬಿಡ್ರಿ. ಏನು ಮನುಷ್ಯ ಇದಿಲ್ಲ ಏನಿಲ್ಲ ಅವನು.
ಹೇಳಕತ್ತೀನಿ. ಪಂಗ್ಯಾಕ
ನೀವು ಹೊಡಿ ಬೇಡ ಅನ್ನಂಗಿಲ್ಲ, ಆದ್ರೆ ನಾ ಬೈಗಳಕ್ಕೆ ಮನುಷ್ಯ ಅಲ್ಲ.
ನಾ ಬೈದಿಲ್ರಪ್ಪ, ಆಕಿಗೆ ತಿಳಿಸಿ ಹೇಳಕತ್ತೀನಿ, ಕೊಡ್ಬೇಕು ಈಡಾಗಿ. ಏ ನಿಮ್ಮ 10-10 ರೂಪಾಯಿ ಕೊಟ್ರೆ ಎಲ್ಲಿಗೆ ಹೋಗ್ಬೇಕು ಅವ್ರು? ಹಾಂ ನಮ್ಮಂಥವ್ರನ್ನ ನಂಬ್ಕೊಂಡ್ ಕುಂತಿರ್ತಾರ, ಏನು ತಗೊಂಬ? ಹಾಂ ತಗೋಯಪ್ಪ, ಕೊಡೋದು ಕಸ್ಕೊಂಡು ಹೋಗ್ಬಿಟ್ಟು ಯಾರಿಗೂ ತೋರಿಸ್ಬೇಡ.
ಏನಿದು?
ರೊಕ್ಕ ಕ್ಯಾಶ್.
ಮನಿ ರುಪಿ ಗೊತ್ತಿಲ್ವ ನನಗೆ?
ಹಾ
ಹುಚ್ಚೊಳೆ ಮಗನ ಮಾಡಿ ನನ್ನ.
ಮತ್ತೆ ಏನಿದೆ ಅಂದು ನಾ ಹೇಳಿದೆ.
ಮತ್ತು ರೊಕ್ಕ ಕ್ಯಾಶ್ ಅಂದ್ರೆ ಅನ್ನ, ಫೋನ್ಪೇ ಗೂಗಲ್ ಪೇ ಅನ್ನ.
ಫೋನ್ಪೇ ಇದ್ರೆ ಹಾಕ್ತೀನಿ ರೀ ಅದು.
ಏ ನಾವು 1 ರೂಪಾಯಿ ಕೊಟ್ಟು ಮತ್ತೆ ದೊಡ್ಡ ದೊಡ್ಡಸ್ಗೆ ಮಾಡ್ತಾನ ಮಗ.
ಏನು ರೊಕ್ಕ ಅಲ್ಲ ಅದು, ಏನು ಬೊಕ್ಕಿ ಬಿಲ್ಲ ಏನು?
ಏ ನಿನಗೆ ಬಿಲ್ ಇದು
ಎಷ್ಟು ಕೊಡ್ಬೇಕು?
ಏಟಿದು? 1 ರೂಪಾಯಿ ಕೊಟ್ಟಿಯಲ್ಲ, 10 ಕೊಟ್ಟಾಳ
ಒಂದು ಮತ್ತೆ ಅಕ್ಕಿ ಎಷ್ಟು ಕೊಟ್ಟಿದ್ಲ? ಅಕ್ಕಿದ 10ರ ಮೇಲೆ ನಂದು ಒಂದಿಟ್ಟು 11 ಶುದ್ಧ ಮಾಡೀನಿ. ನನ್ನ ಭವಿಷ್ಯ ಹೇಳು. 1 ರೂಪಾಯಿ ಕೊಟ್ಟಿ ನನ್ನ ಅಧಿಕಾರದಿಂದ ಕೇಳಕತ್ತೀನಿ, ಭವಿಷ್ಯ ಹೇಳಿ ಹೋಗ್ಬೇಕು.
ತಗೋ.
ರೊಕ್ಕನ ಇದ್ದಿಲ್ಲಪ್ಪ, ಇದ 1 ರೂಪಾಯಿ.
ಯಾವ ನಾಯಿಗೆ ಬೇಕು ನಿನ್ನ ಋಣ? ಏಯ್ ತಗೋ, ಸರಿ ಎಂದಕ್ಕೆ ಅಲ್ಲೇ ನಿಮ್ಮ ತಂಗಿಗೆಲ್ಲ ಉಲಕ್ ಧುಮ್ಕಿ ಕೊಡಸು.
ಎಷ್ಟು ಸೊಕ್ಕೈತ್ ನಿನಗ?
ಏನಂದಲ್ಲಕಿ?
ಆ
ಇಲ್ಲ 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 ಇಲ್ಲ, ಅದು ಇತ್ತಾಗ
ಅಜ್ಜದನ್ನ ಸಾಕು ಪಾಕ್ ಮಾತಾಡ್ತಿಯಲ್ಲ ಏನ ಬೊಬ್ಬಣಿ?
ಅಯ್ಯ, ನೀನ್ ಹಿಂಗ್ ಮಾಡಿ ಹಿಂಗ್ ತೂರ್ ಹೋಗಿದ್ಯಲ್ಲ.
ಅಪ್ಪರ್ ಬಾಯಾಗ ಬುಬ್ಬಿಡೆ.
ನಾ ಈಗ 10 ಕೊಟ್ಟಿನಲ್ಲ, 10 ಲಕ್ಷ ಆಗತ್ತೆ ಮುಂದದ.
ಇರ್ಲಿ ಇರ್ಲಿ, 10 ರೂಪಾಯಿ ನಾನು ತಕ್ಕ ಇಟ್ಕೊಂತೀನಿ ಬಿಡು.
ನೀನ ಇಟ್ಕೋ.
ಹಾಂ ಹೇಳ್ರಿ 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 ಭವಿಷ್ಯ.
ಹೇಳ್ತೀನಿ.
ಹಾಂ
ಗುಡುಗುಡು ಅಂತೈತಿ, ಗುಡ ಮೇಲಾಗತೈತಿ, ಈ ಜಾಗದಾಗ ಬಲ ಇಲ್ಲ. ಅಲ್ಲಿ ಯಾಕೆ ಹೋದ್ಲೆ ಅಪ್ಪ?
ಮತ್ತೆ ಈ ಜಾಗದಾಗ ಬಲ ಇಲ್ಲ ಅಂದ್ರಲ್ಲ.
ಅಯ್ಯೋ ನಾ ಕುಂತ ನನ್ನ ಮಗನ ಕೊಟ್ಟು 1 ರೂಪಾಯಿ ಊರ್ತ ಬಡಿಯಾಡ್ಸವ ನನ್ನ.
ಏ ಜಾಗದಾಗ ಬಲ ಇಲ್ಲ ಅಂದ್ರೆ ನಿಂತ ಮಗ ಅಲ್ಲ.
ಬಲ ಐತಿ ಪೂರ ಹೇಳೋದು ಕೇಳು.
ಏನು ಇಲ್ಲಿಗೆ ಬರ್ತಾವ ಇಲ್ಲಿಗೆ ಬರ್ತಾವ ಹಂಗ್ಯಾಕ?
ನಾನು ಮಹಾ ತಪಸ್ವಿ ಅದೀನಿ.
ಹಾಂ ಹಾಂ ಇರ್ಬೋದು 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 ಇರ್ಬೋದು.
ಬೇಕಾದ್ರೆ ನೀ ಕಿತ್ತಿ ಬಾಯಿಗೆ ಹಚ್ಚಿರೋ ಋಣನ ಬರ್ತತೇನು?
ನಾ ತಪಸ್ವಿ ಅಲ್ರಪ್ಪ, ನೀವು ದೊಡ್ಡವ್ರು ಅದಿರಿ.
ಮತ್ತು 70 ವರ್ಷ ಒಣ ತಪ್ಪಲಕ್ಕಿಂತ ಮತ್ತೆ ಶೇಂಗಾ ಹರಿಯಾಕ ತಪಸ್ ಮಾಡಿ ನಾನು.
70 ವರ್ಷ ಈಗ ನಿಮ್ಗೆ ವಯಸ್ಸ?
3 ತಿಂಗಳ.
3 ತಿಂಗಳ. ಏನು ನಮ್ಮನೇನು ಜ್ವಾಳ ಹಾಕಿ ಶಾಲೆ ಕಲ್ತೀವಿ ಅಂತ ಮಾಡಿ ಏನು?
ಹುಚ್ಚ ನಂಗೆ ಬೇಕಾದಾಗ ಏರ್ಸ್ಕೊಂತೀನಿ, ಬೇಡದಾಗ ಇಳಿಸ್ಕೊಂತೀನಿ.
ನೀವು ಪವಾಡ ಪುರುಷರು, ಅಪ್ಪರ್ ಅದಿರಲ್ಲ, ಅಜ್ಜಾರ್ ಅದಿರಿ.
ಮತ್ತೆ ಹುಚ್ಚದಿನಿ.
ಹಾಂ ಹೌದು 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 ಹೌದು,
ಹಾಂ, ಏನಾಯ್ತು, ಹೆಂಗಿದ್ ನಾನು? ಹಾಂ, ನಿನ್ನ ಹೆಸರು ಸಿದ್ಧ,
ಅದ ಬಲ. ಹಾಂ ಏನು ಬರಬರಿ ಹೇಳಕತ್ತಿಯಪ್ಪ.
ಅದಕ್ಕೆ ಕರ್ಸ್ಯಾರಪ್ಪ.
ಹಾಂ ಅದಕ್ಕೆ ಇನ್ನೂ ಮಂದಿ ಅದ.
ನೀ ಒಂದು ಹುಡುಗಿ ಲವ್ ಮಾಡಕತ್ತಿ.
ಹಾಂ ಏ ಆ ಹುಡುಗಿ ಬೇರೆ ಯಾರಲ್ರಿ, ಇದ ಹುಡುಗಿನ. ಯಾಕ
ನನ್ನ ಮುಂದೆ ಒಟ್ಟ ಹುಡುಗಿಯಾರ ಮುಟ್ಟಬಾರ್ದ. ನಾ ಇಲ್ದಲ್ಲಿ ಎಲ್ಲ ಕರ್ಕೊಂಡೋಗಿ ಮುಟ್ಟ.
ಏ ಅದನ್ನ ಹೇಳು ಮರಿ, ಅದಕ್ಕೆ ಯಾಕೆ ಅಳ್ತಿ?
ಆಕಿನ ಮದುವೆ ಆಗ್ಬೇಡ.
ಏ ಅಲ್ಲ, ಮತ್ತೆ ನಾನು ಪ್ರೀತಿ ಮಾಡೋ ಹುಡುಗಿ, ಮತ್ತೆ ನಾನು ಮದುವೆ ಆಗ್ಲಾರ್ದ ಮತ್ತೆ ಯಾರು ಮದುವೆ ಆಗ್ಬೇಕ?
ಯಾವ ಆಗೋಲ್ಲ, ನೀ ಯಾಕೆ ಹಾಕಿಲಿ?
ಏ ನಾ ಆಗವ,
ಏ ನಿಮ್ಮ ಅವ್ನ ಟಗರ್ತಿಲ್ಲ ಅವನ.
ನಾ ಆಗವನ, ನೀ ಬೆಕ್ಕ ದುನಿಯಾ ಅನ್ನ.
ಏ ನೀನು ನಮ್ಮ ಮದುವೆ ಆದ್ರೆ 3 ದಿನಕ್ಕೆ ಆಂಟಿ ಕಾಲಕ್ಕೆ ಬಿದ್ದು ಸಾಯ್ತಿ.
ಸಾಯಲಕ್ಕ 3 ದಿವ್ಸಕ್ಕ ಮರು ದಿವ್ಸನ ಸಾಯಲಕ್ಕ ಆಕಿ ಮದುವೆ ಹೂವು ಆಗೋಲ್ದಕ್ಕ ನಾ ಮದುವೆ ಆಗವ.
ಬ್ಯಾಡಲೇ, ಚಿತ್ರ ಹಿಂಸೆ ಮಾಡ್ತಾಳಾಕಿ. ಫೋನ್ ಯಾಕೆ ತೋಲಿ, ಎಷ್ಟು ಸಲ ಮಾಡ್ಬೇಕು ಫೋನು?
ಹ್ಞೂ ಹ್ಞೂ
ಮಗ್ಳು ಯಾರ್ದಾರ ತೋರ್ಸು, ವಿಡಿಯೋ ಕಾಲಿಂಗ್ ಮಾಡೋ ನಂಗಾಗತ್ತ. ಬ್ಯಾಡ
ಇರ್ಲಿ ಇರ್ಲಿ, ಆಗ ಬೆಕ್ಕದ್ದಾಗೋಲ್ದಕ್ಕ ನಾ ಮದುವೆ ಆಗವ.
ಬ್ಯಾಡ ಬ್ಯಾಡ ಒಬ್ಬ ಸುಡಿಕೆ. ಏ ನಿನ್ನ ಹಿಡ್ದವಳ, ಏ ಪಿತೃ ಪಿಲ್ಲಿ ಮಗನ ಎಲ್ಲಿ ಕಾಡಕತ್ತಲೇ ಚಾಟ್ ಮಗನ ಹೊಟ್ಟೆ ಏನಿಲ್ಲ. ಮತ್ತೆ ನೋಡಕ ಸುಮ್ಮನೆ ಅಂದ್ರೆ ತಿಂಡಿ ಎಲ್ಲಿ ಮೈಯಂದು
ಅಪ್ಪರ ಇಲ್ಲ ಇಲ್ಲ ಇಲ್ಲ, ಓಕಿನ ಓಕಿನ ಓಕಿನ, ನೀವು ನಿಂದ್ರ ಅಂದ್ರೆ ನಿಂದ್ರ ಮಗ ಅಲ್ಲ ನಾನು.
ನಡೆ. ನಮೋ ಸಾಮಾನ್ಯಂದ್ರ ನೆಟ್ಟಾಗಿ.
ಅಪ್ಪರ್ ನಿಮ್ಮ ಪಾದ ಕೊಡ್ರಿ ಒಂದಿಟ್ಟು.
ಹೇಗೆ ಯಾಪ ಅದ ಸೆಲ್ ತೆಗಿಯವು ಕೊಟ್ಟು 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 ಎಲ್ಲರೂ ಬರ್ತಾರ, ಅಪ್ಪರ್ತಾರ, ಹೆಬ್ಬಟ್ಟು ಚಿಪ್ತಾರ.
ಏನು ಏ ಅಂತ ಹೊಲ ಸುದ್ದಿಯಾಗ ನನಗೆ ಗೊತ್ತಿಲ್ಲಪ್ಪ. ಪಾದ ಅಟ್ಟ ತೋರಿಸ್ರಿ ತೋರ್ಸ್ರಿ, ಹಂಗ್ಯಾಕೆ ಮಾಡ್ತೀರಿ?
ತೋರ್ಸಲ್ಲ.
ಯಾರ ಕಾಲಿಗೆ ಬಿದ್ದಿಲ್ಲ ನಾನು, ಒಮ್ಮೆ ಬೀಳ್ತೀನಿ.
ಓ ಈ ಪಾದ
ಏ ಇದು ಸತ್ಯಾನಾಶ ಪಾದ, ಹಿಂದಕ್ಕೆ ತೆಗಿ. ಎಡಗಾಲ್ ಎಡಗಾಲ್ ಯಾ ಓಕೆ ಅಪ್ಪರ, ಆ ಹೆಬ್ಬಟ್ಟು ನಾನು ಉಗುರು ಯಾವಕ್ಕೆ ಎದಕ್ಕೆ ಕಿತ್ತೈತಿ?
ಓ ಮಟೇಶ್ ಲೆಗ್. ಓ ಮೊನ್ನೆ ಚಿಕ್ಕ ಮಾಗಿಗೆ ಬಂದಿದ್ನಲ್ಲ, ದೊಡ್ಡ ಪವಾಡ ಮಾಡೀನಿ ಅಲ್ಲಿ.
ಹ್ಞೂ ಏನು
ಹೆಬ್ಬಟ್ಟಿನಾಗ ಬೀರ್ ಬಾಟ್ಲಿ ಬೂಚ್ ಎತ್ತಿಬಿಟ್ಟಿನಿ, ಹಿಂಗಾಗಿ ಅದು ಉಗುರು ಮುರಿದೈತಿ.
ಮಗನ ಕುಡ್ದು ನಿಷೇಧಾಗ ಗಟ್ರ ದಾಟಕ್ಕೆ ಹೋಗಿ ಎಡವಿ ಬಿದ್ದೀನಿ, ಅದಕ್ಕೆ ಕಿತ್ಕೊಂಡು ಹೋಗೈತೆ ಅಂತ ಬುಗಳು.
ಅದು ಪಾಪತ್ ನಾಳ್ನ್ಯಾಗ ಅದು.
ಯಾ ಪಾಪತ್ ನಾಳೆಗ ಅದ ನೀ ಎಲ್ಲಿ ಬಿದ್ದಿ ಅನ್ನೋದು ನನಗೆ ಗೊತ್ತೈತಿ, ನೀ ಯಾರು ಅನ್ನೋದು ನಮಗೆ ಗೊತ್ತೈತಿ. ಎಲ್ಲಿ ಜಾಟ ಮಲೆ? ಹಾಂ ಅವಿ ಇವ ಯಾರು ಗೊತ್ತೈತಿಲ್ಲ?
ಯಾರು?
ಇವ ಹಾಕಿ ಒದಿ
ಅಯ್ಯೋ ನಿನ್ನ ಹೆಣ ಎತ್ಲಿ, ಹೆಣ ಚಂದ ಮಾಡ್ಲಿ. ಇದಕ್ಕೇನ್ ತಗೊಂಡ
ಒದ್ರ ಆ ಚಟ್ನ್ಯಾಗ ಬಿದ್ದಿರ್ಬೇಕು ನೋಡವ, ಹಂಗೆ ಒದಿ.
ಏನೇ ಏನೇ ಡಾರ್ಲಿಂಗ್,
ಏನ ಇದನ್ನ ಯಾಕೆ ಹಾಕೊ ಬಂದೀಯ?
ನೈಟಿ ಇದ್ದಿಲ್ಲ ಅದಕ್ಕೆ ಹಾಕ್ಕೊಂಬಂದೀನಿ.
ಊರಾಗ ಅಡ್ಡಾಡಿ ಬರ್ಬೇಕಿಲ್ಲ, ರಗಡ್ ಸಿಗ್ತಾವ.
ಯಾವ್ದಾರು ಕೊಡ್ತಿದ್ನಲ್ಲ.
ಮಗನ ಈಕಿನ ನೀ ಮದುವೆ ಆಗವ, ನಾ ಆಕಿನಿ
ಏನು ನಾ ಮದುವೆಗವ ನಾಗವ.
ಯಾಕೆ ಕಚ್ಚಾಡ್ತೀರಿ ಇಬ್ರು?
ನಾಗವ. ಹಾಂ
ನಾಯಿಗಳು ಕಚ್ಚಾಡ್ದಂಗ.
ಹೌದು,
ಮತ್ತೆ ಒಂದು ಎಣ್ಣ ಇದ್ದಲ್ಲಿ ಎರಡು ಗಣ್ಣ ಇರಬೇಕಲ್ಲ.
ನಾ ಇಬ್ಬರನ್ನೂ ಮದುವೆ ಆಗಲ್ಲ.
ಎದಕ್ಕ?
ದೊಡ್ಡ ಶ್ರೀಮಂತನ ಮದುವೆ, ದೊಡ್ಡ ಶ್ರೀಮಂತನ ಮದುವೆ ನಿಂದ.
ಯಾರನ್ನ? ದೊಡ್ಡ ಶ್ರೀಮಂತನ್ನ.
ಆ
ಹ್ಞೂ, ಅವ ಅವ ತೋರಿಸಿದ್ಯಲ್ಲ ನನಗೆ, ಹೌದಲ್ಲ?
ಯಾರು?
ನಂಗೆ ಗೊತ್ತತ್ಲೇ ಅವ, ನೋಡಿಲ್ಲ ನೀನು?
ಯಾರವ? ಇಲ್ಲ ಯಾರು?
ಏಯ್ ದೊಡ್ಡ ಶ್ರೀಮಂತವ. ಎಲ್ಲರೂ ನೆಲದ ಮೇಲೆ ಮನೆ ಕಟ್ಟಿದ್ರಿ, ಈ ಮಗ ಬರೀ ವ್ಯಾನ್ಯಾಗ.
ಹಾಂ
ದೊಡ್ಡ ಗಾಡಿ ಐತ್ಲಿ, ಎಲ್ಲ ಅದ್ರಾಗ, ಹೊರಗ ತೆಗಿಯಂಗಿಲ್ಲ ಅವ.
ಹ್ಞೂ ಎಲ್ಲ ಒಟ್ಟ
ಒಟ್ಟ ಇಲ್ಲ, ವರ್ಷಕ್ಕೊಮ್ಮೆ, 6 ತಿಂಗಳಿಗೊಮ್ಮೆ, ವಾರಕ್ಕೊಮ್ಮೆ ತೆಗಿತಾನ.
ಹ್ಞೂ ಹ್ಞೂ
ಭಾರಿ ಡೆಕೋರೇಷನ್ ಮಾಡ್ತಾನ. ಆದ್ರೆ ಒಂದೇ ಕ್ಯಾಸೆಟ್ ಹಾಕ್ತಾನವ.
ಯಾವುದು?
ಓಂ ನಮಃ ಶಿವಾಯ.
ಓಂ ನಮ ಶಿವಾಯ ಗಾಡಿ ಡ್ರೈವರ್.
ಅವ ಡ್ರೈವರ ಈಕೆ ಹೊಯ್ಕೊಳಕ್ ಹಿಂದ ಲಾಬ್ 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 ಲಾಬ್
ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ.
ನೀನು ಬರೀ ಅಂತ ತಗೋ, ನಂಗೆ ಬ್ಯಾಸರ ಆದ್ರ.
ಬೆಂಕಿ ಹಿಡಿತಾಳ ನಾನು.
ಹಾ.
ನಾ ಮದುವೆ ಆಗವ, ನಾ ಹಾಕೀನಿ.
ನಾ ಮದುವೆ ಆಕಿನಿ ಅವಿ, ನೀ ಯಾವ ಒಂದು ವಿಚಾರ ಮಾಡು.
ಏನು?
ಈ ನನ್ನ ಮದುವೆ ಆದೆ ಅಂದ್ರ ಒಂದು ತಿಂಗಳು ಟೈಮ್ ಕೊಡು ಸಾಕು.
ಹಾ. ಹಾ.
ಇಂಡಿಕಾ ಕಾರ್ ತೊಗೊಂಬಂದು ನಿಮ್ಮ ಮನೆ ಮುಂದೆ ತೊಗೊಂಬಂದು ಹಚ್ತೀನಿ ನಾ.
ಹೌದಾ?
ಹಾಂ
ಇಂಡಿಕಾ ತರಕ್ ಒಂದು ತಿಂಗಳು ಬೇಕಾ ನೀನು?
ಮಗನ ಇಳಕಲ್ದಾಗಿಂದ ತೊಗೊಂಬರ್ಬೇಕು ನಾ ಅದನ್ನ.
ಯಾಕ?
ಅಲ್ಲಿಂದ ಒತ್ತಿಕೊಂಬರ್ಬೇಕು ಅದನ್ನ.
ಯಾಕ?
ಗಾಡಿ ಹೊಡ್ಯಕ್ ಬರೋದಿಲ್ಲ ನಂಗ.
ಥೂ ನೀನ.
ಹತ್ತಿಕೊಂಬರ್ ಕಾರ್ ಒತ್ತಿಕೊಂಬರ್ತಾನವ. ನೀ ಚಿಂತೆ ಮಾಡ್ಬಿಡ್ ಚಿನ್ನ, ನನ್ನ ಮದುವೆ ಆಗು.
ಹಾ? ಏನ್ ಮಾಡ್ತಿ?
ಬೆಳಗಾವಿ ಮುಂಜಾನೆ ಮತ್ತೆ ಕುಷ್ಟಿಗೆಗೆ 2 ಇಡ್ಲಿ ಒಂದು ವಡ ತಿನ್ನಿಸ್ತೀನಿ.
ಬೇಡ ಲೇಪ್ಪ, ಒಂದ್ಸಲ ತಿಂದು ಬ್ಯಾಸರ ಆಗೈತಿ.
ಅದನ್ನ ನಾನು ನಿನಗೆ ತಿನ್ಸಂಬರ್ತೀನಿ.
ಎಳಿಲಿ ಹಾಕಿನಿ
ಚಲೋ ನಿನ್ನ ಅಮೃಕೋಬೇಕಂತಂದು ಭಾಳ ದಿವಸದಿಂದ ಕಾಯಕತ್ತಿದ್ದೆ. ಇವತ್ತು ನಿನ್ನ ಗಿಂಡಿ ಕಡಲ್ಲ. ಏ ಸೊಂಡೆ ಐತೆ ಮತ್ತೇನಾರ ಐತಿ ಗೊತ್ತಾಗದಲ್ಲ. ನಾ ಅಳಿತಿ ಪರಕ್ಕಾಗದಲ್ಲ.
ಹೇಳಕ್ ಬರಲ್ಲ. ನನ್ನ ಆಲಿಂಗನ ಹೊರ್ತಕಿ ದಪ್ಪ ಅಲ್ಲ ಅಂತ ಮಾಡಿದ್ದೆ.
ಒಂದು ಹಿಂಗಿನ ಬರ್ತಕ್ಕ ಎಲ್ಲೇ ಹಚ್ಚಿಲೆ ಯಾಕಲೇ ನಿಂದ ಯಾಕದೆ ಅವತಾರಿಂದ
ಬಾ, ಏನು ಅವತಾರ ಅಂತ ಕೇಳ್ತಿಲ್ಲ ಅಪ್ಪ. ಸಾಲಗಾರ ಕಾಟ ಎಲ್ಲಿ ಹೋದ್ರ ಅನ್ನಕ್ಕ ಕಾಡಕತ್ರಪ್ಪ ಇವರು.
ಸಾಲ್ಗಾರ ಕಿರಿಕಿರಿ. ಕಾಡ್ತಾರಪ್ಪ. ಮತ್ತೆ ಇನ್ನೊಬ್ರು ಮನೆ ಮುಸ್ತಿದಿ ಮತ್ತೆ ಕಾಡ್ತಾರ.
ಇಲ್ಲೇ ಈ ಲಕ್ಷ ತೊಗೊಂಡ್ರು 50 ಲಕ್ಷ 10 ಕೋಟಿ ತೊಗೊಂಡ್ರು ಅದು ಕಾಟಿಲ್ಲ ನನಗೆ. 50-100 ಇಸ್ಕೊಂಡಿರ್ತಾರಲ್ಲ, ಏನು ಕಾಡ್ತಾರೆ?
ಈ ಮಾಡೋದ ಮಗನ ಬರೀ 50-100 ಮಾಡಿರ್ತೀವಿ
ಬೆಳೆ ಬೆಳ್ತಾನ ಫೋನ್ ಹಚ್ತಾರೆ ಇವ್ರು ಅವರು.
ಮತ್ತ.
ಅದಕ್ಕೆ ಸಾಲಗಾರ ಕಾಟ ಬೇಡ ಅಂತೇಳಿ ಹೊಳಿಗೆ ಹಾರಕ್ಕೆ ಹೋಗಿದ್ದೆ.
ಹಾಂ
ಅಲ್ಲಿ ಒಬ್ಬ ಸ್ವಾಮಿ ಅರಿವಿ ಬಿಚ್ಚಿಟ್ಟಿದ್ದೆ, ಹಾಕೊಂಬಂದ್ಬಿಟ್ಟೆ. ಹೌದು, ನಿನ್ನೆ ಏನದು ಅವತಾರ
ನೀನು ಹೇಳಿದೆಲ್ಲಪ್ಪ ನಿಮ್ಮ ಮೊನ್ನೆ 09 ಆಡಂತಂದು.
ಏನು?
ಅವ್ರ ತಾಕಿ ಅವ್ರ ತಾಕ ಬಡ್ಡಿ ಸಾಲ ಐತೆ ಅಲ್ಲಿ ಇಲ್ಲಿ ಅದು ಎಲ್ಲ ಸಾಲ ಮಾಡಿ ಹಚ್ಚಿದೆ.
ಹಾಂ,
ಸತ್ಯನಾಶ ಆಗೋತು. 08 ಆತು.
08 ಆತು.
ಹಾಂ ಸೋಮವಾರ
ಯಾವ ವಾರ ಆಡಿದ್ದಿ? ಅದಕ್ಕೆ ಫೇಲ್ ಆಗೈತೆ ಅದು. ನಾನು ನಿನಗೆ ಮಂಗಳವಾರ ಆಡಂತ ಹೇಳಿದ್ದೆ.
ಹಿಂಗ ಮಾಡಿ ಮನಿ ಏಸ್ ಮುಚ್ಚಿ ಅಣ್ಣ.
ಅದಾವ ಲೆಕ್ಕಿಲ್ಲವು ಯಾವ ಅಂತ ಹೇಳೋಣ ನಾವು.
ಹ್ಞೂ
ಯಾಕೆ ಚಿಂತೆ ಮಾಡ್ತೇನೆ, ನಾ ಇರ್ತಾನೆ ಹೆದರ್ಬೇಡ ನೀನು.
ಹ್ಞೂ
ಈ ಊರ್ಲಿಕ್ಕೆ ಏನ್ಲೇ ಮತ್ತೊಂದು ಊರು ಐತಿ.
ಹ್ಞೂ ಅಲ್ಲಿ ಹೋಗಿ ಸಾಲ ಮಾಡೋದ.
ಈಗ ಹಾಳು ಬಿದ್ದು ಗುಡಿಗೆ ಜನತಾ ಮನೆಗೆ ಏನು ಕಡಿಮೆ ಇಲ್ಲ.
ಏ ಅವಕ್ಕೇನು ಬ್ಯಾನಿ ರಗಡಿ ಸಿಗ್ತಾವ.
ಅಣ್ಣ, ನೀ ಮಾತಾಡ್ತೇನೆ ನಾವು ಮಾತಾಡೋಣ, ಅದನ್ನಾರ ಹೇಳು. ಅಲ್ಲಿ ನೀವು ಮಾತಾಡಕತ್ತಿದ್ರ ನಮ್ಮ ಮಾತು ತಪ್ತಾವು, ನಮಗೆ ಮಾತು ತಪ್ಪಿದ್ರ ನಿಮಗೆ ಇಂಟ್ರೆಸ್ಟ್ ಬರಲ್ಲ ನೋಡಾಕ.
ಇಲ್ಲ ಹೋಗಿ ಮಠ ಅಂತ ಹೆಸರು ಬಿಡೋಣ.
ರಗಡ್ ಸಿಗ್ತಾವ. ಹಾಂ
ಇವತ್ತಿನ ನಾನೇ ಕಳ್ಳಗುರು, ನೀನ ಸುಳ್ಳು ಶಿಷ್ಯ.
ಹ್ಞೂ ನಡಿ. ಮತ್ತೆ ನಂದೇನು ಕೆಲಸ
ನಿಂದೇನಿಲ್ಲ, ಊರಾಗಡೆ ಪ್ರಚಾರ ಮಾಡೋದು.
ಏನಂತ?
ಕೇಳ್ರಪ್ಪ ಕೇಳ್ರಿ, ಈ ನಿಮ್ಮೂರಿಗೆ ಶ್ರೀ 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 108 ಶ್ರೀ ಗಳ್ಳೆ ಮಠದ ಗುದ್ಲೆಪ್ಪ ಮಹಾಸ್ವಾಮಿಗಳ ಆಗಮಿಸ್ಯಾರ.
ಹಾಂ,
ಯಾರಿಗೆ ಯೌವನ ಬಲ, ತರುಣ ಬಲ, ವರ ಕನ್ಯಾಕೊರ, ಪುತ್ರ ಪ್ರಾಪ್ತಿ ಬೇಕಾದವರು ನಮ್ಮ ಅಜ್ಜ ಆಶ್ರಮಕ್ಕೆ ಬರ್ಬೇಕಂತ್ರೆ ಪೋ ಅನ್ನೋದು.
ಉತ್ತರವನ ಪಾತ್ರೆ ಅಂದ್ರೆ ಏನ?
ನಿಮ್ಮ ಮೌನ್ ಡಬ್ರಿ
ಅವ್ರು ತಗೊಂಡು ಏನು ಮಾಡ?
ಹೇಗ ಮಕ್ಕಳ ಫಲಲೇ.
ನೀವು ಮಕ್ಕಳ ಕೊಡ್ತೀಯ ಅಲ್ಲಿ?
ಹ್ಞೂ ಅದಾವು ಸ್ಟಾಕ್ ಇಟ್ಟೀನಿ, ನಿಂಗೊಂದು ನಾಲ್ಕು ಕೊಡ್ಲೇನು?
ಏನು ಕಿಶಾದಾಗ ತುರ್ಕೊಂಡು ಏನು ಮಿಷನ್ ಗಿಷನ್ ಏನ್ರ ಇಟ್ಟಿಯ?
ಹೇಗೆ ಹೊತ್ತ ಕೊಡ್ತೀವಿ ಅಂತ ಸುಳ್ಳು ಹೇಳೋದು.
ಸುಮ್ಮ ಯಾರು?
ನಾವು ಸನ್ಯಾಸಿಗಳಂದ್ರೆ ಯಾರು? ದೇವ್ರ ಏಜೆಂಟ್ ಇದ್ದಂಗೆ.
ಹೌದು
ಒಲೆಯಾಗಿನ ಬೂದಿ ತೊಗೊಂಬಂದು ಉಪ್ಪು ಅಂತ ಹೋದು ಯಪ್ಪ ಜ್ವರ ಕೊಟ್ಬಿಟ್ಟು ನನಗಂತಾರ.
ಹೌದು ಹೌದು ಹೌದು.
ಎಲ್ಲಿ ತನ ಮಂದಿ ಹುಚ್ಚರಾಗಿರ್ತಾರ, ನಾವು ಅಷ್ಟು ಚೆನ್ನಾಗಿರ್ಬೇಕು ನಾವು, ಹೌದಿಲ್ಲ?
ಹ್ಞೂ ನಡಿ ಹೋಗೋಣ.
ನಡಿ. ಏ ಹೇ ಆಹಾ ಲಾ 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 ಲಾ. ಕಾಲವನ್ನು ತಡೆಯೋರು ಯಾರೂ ಇಲ್ಲ,
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ,
ಏ ನನ್ನಿಂದ ನಿನ್ನ
ನಿನ್ನಿಂದ ನನ್ನ
ದೂರ ಮಾಡಲು ಎಂದೂ ಆಗಲ್ಲ. ನಾ ಹೃದಯ ಕದಿಯುವ ಕಳ್ಳ ಅನ್ಯಾಯ
ಒದೆಯುವ ಕೈಯ, ಜೊತೆಯಾಗಿ ನಾವು ಜೊತೆಯಲ್ಲಿ ನಾವು ನಿಂತರೆ
ಎಲ್ಲಿರಲಿ ನಮ್ಮ ಹೋದರೆ ಎದುರಲ್ಲಿ ನಿಲ್ಲೋರು ಯಾರು? ಕಾಲವನ್ನು ತಡೆಯೋರು ಯಾರೂ ಇಲ್ಲ.
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ,
ಹೇ ನನ್ನಿಂದ ನಿನ್ನ
ನಿನ್ನಿಂದ ನನ್ನ
ದೂರ ಮಾಡಲು ಎಂದೂ ಆಗಲ್ಲ.